ಹಲೋ.
ಹರಿ ಓಂ.
ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ.
ಇದು SUKTHA NEWS ಇಂದ ಮಾತಾಡ್ತಿರೋದು ಸ್ವಾಮೀಜಿಗಳೇ.
ಗೊತ್ತಾಯ್ತು.
ಏನಂತ ಹೇಳಿದ್ರೆ ಇವಾಗ ತಾವು ಗಮನಿಸ್ತಾ ಇದ್ದೀರಿ ಅಂದ್ರೆ ಒಂದು ಕಡೆ ಶರಣು ಪಂಪ್ವೆಲ್ ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇರುವಂತದ್ದು, ಮತ್ತೆ ಭರತ ಕುಮ್ಡೇಲು ಅವರಿಗೆ ಏನು ಅಂತ ಹೇಳಿ ಡೈರೆಕ್ಟ್ ಆಗಿ ಟೈಮ್ ಅನ್ನ ಫಿಕ್ಸ್ ಮಾಡಿದ್ದಾರೆ, ಎಷ್ಟು ಹೊತ್ತಿಗೆ ಅಂತ ಹೇಳ್ಕೊಂಡು.
ಹೌದು, ಒಂದ್ ಕಡೆ ಮಿಥುನ್. ಹೌದು ಹೌದು.
ಏನು ಪ್ರತಿಕ್ರಿಯೆ ಕೊಡ್ತೀರಿ ಈ ವಿಚಾರಕ್ಕೆ?
ಅಂದ್ರೆ ಇದು ಬಹಳ ಮಿತಿ ಮೀರಿದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ಕರಾವಳಿ ಭಾಗದಲ್ಲಿ.
ಹ್ಮ್ ಹ್ಮ್
ಪ್ರಸ್ತುತ ಸುಹಾಸ್ ಹತ್ಯೆಯ ನಂತರ ಭಯೋತ್ಪಾದಕರು, ಕ್ರಿಮಿಗಳು ಮಟ್ಟ ಮೀರಿ ಮೇರೆ ಮೀರಿ ವರ್ತಿಸ್ತಾ ಇದ್ದಾವೆ.
ಹೌದು. ಹ್ಮ್ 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 ಹ್ಮ್
ಇದು ಕಾನೂನಿನಿಂದಲೇ ಇದನ್ನು ನಿಯಂತ್ರಣ ಮಾಡಬೇಕು ಹೊರತು ನಾವು ಹೇಳಿಕೆ ಕೊಡುವುದರಿಂದ ಅಥವಾ ನಮ್ಮಿಂದ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗಿರುವಂತಹ ಲಕ್ಷಣಗಳಿದ್ದಾವೆ ಎನ್ನುವುದು ಅವರಿಗೆ ಮನವರಿಕೆಯಾಗಿದೆ.
ಹ್ಮ್ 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 ಓಕೆ.
ಮುಯ್ಯಿಗೆ ಮುಯ್ಯಿಯನ್ನ ಮಾಡ್ತಾ ಹೋದ್ರೆ, ಸೇಡಿಗೆ ಸೇಡನ್ನ ತೀರಿಸ್ತಾ ಹೋದ್ರೆ ಸಮಾಜ ಉಳಿಯುವುದು ಬಹಳ ಕಷ್ಟ ಇದೆ.
ಹ್ಮ್ ಸತ್ಯ.
ಇದನ್ನ ಸರ್ಕಾರ ಎಚ್ಚೆತ್ತುಕೊಂಡು ಮನಗಾಣಬೇಕು. ಸನ್ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಮಂಗಳೂರಿಗೆ ಬಂದಿದ್ದಾರೆ.
ಹ್ಮ್
ಮೊನ್ನೆ ಬಂದ ಮೇಲೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಬಲಿಷ್ಠ ಮಾಡಬೇಕಾದಂತಹ ಅವಶ್ಯಕತೆ ಅವರಿಗಿತ್ತು.
ಹೌದು. ಹ್ಮ್ ಹ್ಮ್
ಆದ್ರೆ ಅವರು ಇಲ್ಲಿ ಬಂದು ಒಂದು ಹೇಳಿಕೆ ಕೊಡ್ತಾರೆ, ನಾನು ಕಮ್ಯುನಲ್ ವಿಂಗ್ ಅನ್ನ ರೆಡಿ ಮಾಡ್ತೇನೆ.
ಹ್ಮ್ ಹ್ಮ್
ಅದು ಈಗ ಅಗತ್ಯತೆ ಏನಿದೆ ಈ ಸನ್ನಿವೇಶದಲ್ಲಿ?
ಹ್ಮ್ ಹ್ಮ್
ಸಮಾಜ ಶಾಂತಿಯನ್ನ ಬಯಸ್ತದೆ ಹೊರತು, ರಾಜ್ಯ ಶಾಂತಿಯನ್ನ ಬಯಸ್ತದೆ ಹೊರತು ಅದಕ್ಕೆ ಹೇಳಿಕೆಯನ್ನ ಸಮಾಜ ಬಯಸುವುದಿಲ್ಲ.
ಹ್ಮ್ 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 ಹ್ಮ್
ಒಂದು ವೇಳೆ ಇವರು ಖಡಕ್ಕಾಗಿ ಅದಕ್ಕೊಂದು ತೀರ್ಮಾನ ತಕೊಂಡು ಒಂದು ಸಂದೇಶವನ್ನ ಇವರು ಆ ಸಮಾಜಕ್ಕೆ ಕೊಡ್ತಿದ್ರೆ ತುಂಬಾ ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತಾ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವರು ಮೇಜು ಗುದ್ದಿ, ಅವರು ಡೆಸ್ಕ್ ಗುದ್ದಿ ಗೃಹಮಂತ್ರಿಗಳನ್ನ ಪ್ರಶ್ನೆ ಮಾಡ್ತಾರೆ ಅಂದ್ರೆ ನಮ್ಮ ಗೃಹಮಂತ್ರಿಗಳ ತಾಕತ್ತೇನು, ನಮ್ಮ ಗೃಹಮಂತ್ರಿಗಳು ಯಾವ ಸ್ಥಿತಿಯಲ್ಲಿದ್ದಾರೆ ಎನ್ನುವುದನ್ನ ಅದೊಂಥರ ಅಸಹಾಯಕತೆಯನ್ನ ಸೂಚಿಸ್ತದೆ.
ಹ್ಮ್ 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 ಹ್ಮ್
ಹಾಗಿರುವುದರಿಂದ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ನಾಯಕರ ಬಗ್ಗೆ, ಅದು ಶರಣ್ ಪಂಪ್ವೆಲ್ ಇರಬಹುದು ಅಥವಾ ಭರತ್ ಕುಂಬ್ಡೆಯಲ್ಲಿರಬಹುದು, ಅವರ ಬಗ್ಗೆ ಅವಾಚ್ಯ ನಿಂದನೆಯನ್ನ ಮಾಡಿ ನಿಮ್ಮನ್ನ ಕೊಲ್ತೇವೆ ಅಂತ ಹೇಳಿ ಟೈಮ್ ಬಾಂಬ್ ಇಟ್ಟ ಹಾಗೆ ಒಂದು ಟೈಮ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಅಂತಂದ್ರೆ ಇದು ಅವರ ಧಿಮಾಕನ್ನ ತೋರಿಸ್ತದೆ.
ಹ್ಮ್ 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 ಹೌದು.
ಈ ಧಿಮಾಕನ್ನ ಹಿಂದೂ ಸಮಾಜ ಎದುರಿಸ್ತದೆ.
ಹ್ಮ್
ಅದಕ್ಕೇನು ಹಿಂದೂ ಸಮಾಜ ಭಯಪಟ್ಟು ಕುಳಿತುಕೊಳ್ಳುವುದಿಲ್ಲ.
ಹ್ಮ್ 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 ಹ್ಮ್
ಈಗ ಪ್ರಶಾಂತ್ ಪೂಜಾರಿಯಿಂದ ಹಿಡಿದು 5-6 ಕಾರ್ಯಕರ್ತರನ್ನ ಹಿಂದೂ ಸಮಾಜ ರಾಜಾರೋಷವಾಗಿ ಕಳ್ಕೊಂಡಿದೆ.
ಎಸ್. ಹೌದು.
ಹಾಗೆಂತ ಹೇಳಿ ಅದಕ್ಕೆ ಉತ್ತರ ಕೊಡದೆ ಹಿಂದೂ ಸಮಾಜ ಬಾಕಿ ಉಳಿಯುವುದಿಲ್ಲ ಎನ್ನುವುದನ್ನು ಅವರು ಗಮನಿಸಬೇಕು.
ಹ್ಮ್ ಹ್ಮ್
ಈಗ ಹಿಂದೂ ಸಮಾಜವನ್ನ ಭಯಭೀತಗೊಳಿಸುವ ಅಥವಾ ಹಿಂದೂ ಸಮಾಜವನ್ನ ಒಂದು ರೀತಿಯಲ್ಲಿ ಅಭದ್ರತೆಯಲ್ಲಿ ಕೂರಿಸುವ ಪ್ರಯತ್ನಗಳು ನಡೆಯಬಹುದು.
ಹ್ಮ್ ಹ್ಮ್
ಕಾರಣ ಏನು ಗೊತ್ತಾ?
ಹ್ಮ್
ನಮಗ ಸರ್ಕಾರ ಇದೆ ಅನ್ನುವಂತ ಅವರ ಧೋರಣೆ.
ಹ್ಮ್
ಈಗ ನೋಡಿ, ಮೈಸೂರಲ್ಲಿ ನಡೆದಿರುವಂತಹ ಉದಯಗಿರಿ ಗಲಭೆ ಇರಬಹುದು, ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ PFI ಪ್ರೇರಿತ ಗಲಭೆ ಇರಬಹುದು, DJ Halli KJ Halli ಪ್ರೇರಿತ PFI ಪ್ರೇರಿತ ಗಲಭೆಗಳಿರ್ಬೋದು.
ಹ್ಮ್. ಓಕೆ.
ಈ ಗಲಭೆಗಳನ್ನ ಸರ್ಕಾರ ಹತೋಟಿಗೆ ತಂದು ಅವುಗಳಿಗೆ ಸರಿಯಾದ ಪಾಠವನ್ನ ಕಲಿಸ್ತಿದ್ರೆ ಇಂತಹ ಪರಿಸ್ಥಿತಿ ಮಂಗಳೂರಲ್ಲಿ ನಿರ್ಮಾಣ ಆಗ್ತಾ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಎಲ್ಲಿ ಮರವಿಗೆ ಅಂದ್ರೆ ಒಂದು ಊಹಾಪೋಹ ವಿಷಯಗಳು ನಮ್ಗೆ ಬರ್ತದೆ.
ಹ್ಮ್. ಹ್ಮ್.
ಒಬ್ಬ ಪೊಲೀಸ್ ಇಲಾಖೆಯ ಒಬ್ಬ ಕಾನ್ಸ್ಟೇಬಲ್ ಇದ್ರೊಳಗಿದ್ದಾನೆ ಅಂತ.
ಓಕೆ.
ಆ ರೀತಿಯ ಊಹಾಪೋಹಗಳಿಗೆ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಮತೀಯವಾದದ ಗುಂಗು.
ಹ್ಮ್ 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 ಹ್ಮ್.
ಆ ಮತೀಯವಾದದ ಗುಂಗು ಇಲಾಖೆಯ ಒಳಗೂ ಸಂಚರಿಸ್ತಾ ಇದೆಯಾ ಅನ್ನುವಂತ ಒಂದು ಭಯ ನಮ್ಮನ್ನ ಕಾಡ್ತಾ ಇದೆ.
ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್.
ಹಾಗಿರುವುದರಿಂದ ನಮ್ಮ ಆಗ್ರಹ ಇರೋದು, ಭರತ್ ಕುಮ್ಡೇಲ್ನ ಮೇಲಾಗಲಿ ಅಥವಾ ಶರಣ್ ಮೇಲಾಗಲಿ ಯಾವನೇ ಒಬ್ಬ ಮತೀಯವಾದಿ ಕ್ರಿಮಿ ಸ್ಪರ್ಶ ಮಾಡಿದ್ರೆ ಅದರ ಮುಂದಿನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಓಕೆ. ಹ್ಮ್. ಹ್ಮ್. ಹ್ಮ್.
ಇದು ಒಂದು.
ಹ್ಮ್ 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 ಹ್ಮ್.
ಎರಡನೆಯದು ನಮ್ಮ ಆಗ್ರಹ ಇರೋದು, ಪ್ರಸ್ತುತ ಸುಹಾಸ್ ಶೆಟ್ಟಿಯ ಪ್ರಕರಣ ಏನ್ ನಡೆದಿದೆ, ಸುಹಾಸ್ ಶೆಟ್ಟಿಯ ಪ್ರಕರಣದ ನಂತರ ಈ ರೀತಿಯ ಅವಹೇಳನ ಅಥವಾ ಕುಮ್ಮಕ್ಕು ನೀಡಿ ಸಮಾಜವನ್ನ ದುಸ್ತರ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ.
ಹೌದು. ಎಸ್. ಹ್ಮ್. ಓಕೆ.
ಇದನ್ನೆಲ್ಲವನ್ನ NIA ಮೂಲಕ ತನಿಖೆ ಮಾಡಬೇಕು ಎನ್ನುವುದು ನಮ್ಮ ಆಗ್ರಹ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ಎಲ್ಲ ಸಂಸದರು ಆಗ್ರಹ ಮಾಡಿದ್ದಾರೆ.
ಹ್ಮ್.
ಇವತ್ತು ನಾಳೆ ಒಳಗೆ ಅದಕ್ಕೊಂದು ತೀರ್ಮಾನ ಸಿಗಬಹುದು.
ಹ್ಮ್.
ನಮ್ಮ ಆಗ್ರಹ ಇರೋದು, ಇದು ಸರ್ಕಾರ ಮಟ್ಟದಲ್ಲಿ ಅಥವಾ ಸರ್ಕಾರದ ಯಾವುದೇ ಅಧಿಕಾರಿಗಳಿಂದ ತನಿಖೆ ಮಾಡಿದ್ರು ಇದಕ್ಕೆ ನ್ಯಾಯ ಸಿಗುವುದಿಲ್ಲ ಎನ್ನುವುದು ಈಗಾಗಲೇ ಸಾಬೀತಾಗಿದೆ.
ಹ್ಮ್. ಹ್ಮ್. ಓಕೆ.
ಅವರ ಓಲೈಕೆ ನೀತಿ ಇರಬಹುದು, ಅಥವಾ ಅವರು ನಡೆದುಕೊಂಡ ರೀತಿ ಇರಬಹುದು, ಅಥವಾ ಸರ್ಕಾರ ಸಮಾಜದ ಎದುರು ಬಟಾ ಬಯಲಾಗಿದೆ.
ಓಕೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗಿರುವುದರಿಂದ ಅದರಲ್ಲಿ ವಿಶ್ವಾಸವಿಲ್ಲ.
ಓಕೆ. ಈಗ ಮುಂದುವರಿದ್ದು ಏನು ಅಂತ ಹೇಳಿದ್ರೆ, ತಂತ್ರಜ್ಞಾನಗಳು ಅನ್ನುವಂಥದ್ದು ಬಹಳಷ್ಟು ಮುಂದುವರೆದಿದೆ. ಈಗ ಯಾವುದೇ ಟ್ರೋಲ್ ಪೇಜ್ಗಳಾಗಿರ್ಬೋದು ಅಥವಾ ಸಮಾಜದ ಸ್ವಾಸ್ಥ್ಯವನ್ನ ಕದಡುವಂತಹ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಕಿಡಿಗೇಡಿಗಳಾಗಿರ್ಬೋದು, ಸೊ ಅವರನ್ನು ಬಂಧನ ಮಾಡುವಂಥದ್ದು ತುಂಬಾ ಕಷ್ಟ ಅಲ್ಲ ಅನ್ನುವಂತಹ ಮಾತು. ಯಾಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಸಮಾಜದ ಸ್ವಾಸ್ಥ್ಯವನ್ನ ಕದಡ್ತಾ ಇರುವವರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ, ಬಂಧನವನ್ನ ಮಾಡೋದಕ್ಕೆ ಯಾಕೆ ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ?
ಸನ್ಮಾನ್ಯ ಆರಕ್ಷಕ ಅಧೀಕ್ಷಕರು ಒಂದು ಮಾತನ್ನ ಹೇಳ್ತಾರೆ, ನಾವು ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ಇಟ್ಟಿದ್ದೇವೆ, ನಮ್ಮ ಸೈಬರ್ ಸೆಲ್ ಅದಕ್ಕೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಸನ್ಮಾನ್ಯ ಆಯುಕ್ತರು ವ್ಯಕ್ತಪಡಿಸ್ತಾರೆ.
ಹ್ಮ್. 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 ಹೌದು.
ಆದ್ರೆ ಇಲ್ಲಿವರೆಗೆ ನಡೆದ ಬೆಳವಣಿಗೆಗಳಲ್ಲಿ ಯಾವ ಯಾವ ಬದಲಾವಣೆಗಳನ್ನು ನಾವು ಕಾಣಲಿಲ್ಲ.
ಓಕೆ.
ಈಗ ಎಲ್ಲೋ ಅಸಂಬದ್ಧವಾಗಿರತಕ್ಕಂತಹ ಕೆಲವು ಈ ಸುಹಾಸ್ ಶೆಟ್ಟಿಯ ನಂತರದ ಪ್ರಕರಣಗಳಲ್ಲಿ ಒಂದಿಬ್ಬರು ಮೂವರು ಹಿಂದೂ ಕಾರ್ಯಕರ್ತರನ್ನೇ ಅರೆಸ್ಟ್ ಮಾಡಿರೋದು.
ಹ್ಮ್. ಹಾ.
ಎಲ್ಲೂ ಕೂಡ ಅನ್ಯಾಯವೆಸಗಿದಂತಹ
ಹ್ಮ್. ಹ್ಮ್.
ಮತೀಯ ಮುಸಲ್ಮಾನ ಪುಂಡರನ್ನ ಎಲ್ಲೂ ಅರೆಸ್ಟ್ ಮಾಡಿಲ್ಲ.
ಹ್ಮ್
ಈ ಪ್ರಶ್ನೆ ಇರುವುದು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಯಾಕೆ? ಈಗ ಸೈಬರ್ ಕ್ರೈಮ್ ಮೇಲೆ ಇಷ್ಟು ರೀತಿಯ ಕಂಪ್ಲೇಂಟ್ಗಳು ಬೇಕಾದಷ್ಟು ಬೇಕಾಬಿಟ್ಟಿ ದಾಖಲಾಗ್ತಾ ಇದ್ದಾವೆ. ಇವರು ಆಂಟಿ ಕಮ್ಯುನಲ್ ಫೋರ್ಸ್ ಮಾಡುವುದಕ್ಕಿಂತ ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ನಾವು ಆಗ್ರಹ ಮಾಡುವುದು, ನೀವು ಸೈಬರ್ ಸೆಲ್ ಅನ್ನ ಸ್ಟ್ರೆಂತ್ ಮಾಡಿ. ಅಲ್ಲಿ 1000ಕ್ಕಿಂತ ಮೇಲೆ ಪ್ರಕರಣಗಳು ಬಾಕಿ ಇದ್ದಾವೆ. ಈಗ ನಾವೆಲ್ಲಿಯಾದ್ರೂ ಪ್ರಕರಣ ದಾಖಲು ಮಾಡಿದ್ರೆ ಅದು 1001, 1501 ಆಗತ್ತೆ. ಯಾವಾಗ ನ್ಯಾಯ ಸಿಗ್ಲಿಕ್ಕೆ ಸೈಬರ್ ಪ್ರಕರಣದಲ್ಲಿ? ಹಾಗಾಗಿ ನಾವು ಕೇಳೋದು, ಈಗ ಸಾಮಾಜಿಕ ಜಾಲತಾಣಗಳ ಮೇಲೆ ನಾವು ನಿಗಾ ಇಡ್ತೇವೆ ಅಂತ ಹೇಳಿ ಪೊಲೀಸ್ ಅಧೀಕ್ಷಕರು ಹೇಳ್ತಾರೆ. ಈಗ ನಿನ್ನೆ ನೀವು ಪೊಲೀಸ್ ಅಧೀಕ್ಷಕರ ಪತ್ರಿಕಾಗೋಷ್ಠಿ ನೋಡಿದ್ರಿ.
ಹೌದು.
ಈಗ ಪತ್ರಿಕಾಗೋಷ್ಠಿಯಲ್ಲಿ ಹೇಳುವಾಗ ಸನ್ಮಾನ್ಯ ಅಧೀಕ್ಷಕರು ಈ ವಿಷಯವನ್ನ ಯಾಕೆ ಪತ್ರಕರ್ತರ ಗಮನಕ್ಕೆ ತರಲಿಲ್ಲ? ತರಬಹುದಿತ್ತಲ್ಲ. ನಾವು ಇಂತಿಷ್ಟು ಕಾನೂನು ಪ್ರಕಾರ ಇಂತಿಷ್ಟು ವ್ಯವಸ್ಥೆಗಳನ್ನ ನಾವು ಮಟ್ಟ ಹಾಕಿದ್ದೇವೆ. ಇಂತಹ ಸಾಮಾಜಿಕ, ಈಗ ನೋಡಿ ಟ್ರೋಲ್ ಪೇಜ್ಗಳು 5-6 ಇವತ್ತಿಗೂ ರನ್ನಿಂಗ್ ಅಲ್ಲಿ ಇದ್ದಾವೆ.
ನಿಜ.
ಯಾಕ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಆ ಬ್ಯಾರೀಸ್ ಟ್ರೋಲ್ ಪೇಜ್ ಈಗಲೂ ಇದೆ. ಹಾಗಾಗಿ ಇಂತಹ ಪ್ರಕರಣಗಳನ್ನ ಎಲ್ಲೋ ಯಾವುದೋ ಮೂಲೆಯಲ್ಲಿ ನಿಂತುಕೊಂಡ ಒಬ್ಬ ಮತೀಯ ನಾಯಕ ಇದನ್ನ ನಿಯಂತ್ರಣ ಮಾಡ್ತಾನೆ ಅಂತ ಅನ್ನಿಸ್ತದೆ ಮೇಲ್ನೋಟಕ್ಕೆ. ಇದಕ್ಕೆ ಸರ್ಕಾರ ಬಲಿಯಾಗಬಾರದು, ಇದಕ್ಕೆ ಪೊಲೀಸ್ ಇಲಾಖೆ ಬಲಿಯಾಗಬಾರದು. ಪೊಲೀಸ್ ಇಲಾಖೆ ನೇರ ನೇರವಾಗಿರ್ಬೇಕು. ಯಾವುದೇ ರೀತಿಯ ಮುಚ್ಚುಮರೆ ಮಾಡಿಕೊಂಡು ಅಥವಾ ಯಾರದೇ ಕುಮ್ಮಕ್ಕಿಗೆ ಬಲಿಯಾಗಿ ಯಾವುದೇ ಪ್ರಕರಣವನ್ನ ಭೇದಿಸ್ಲಿಕ್ಕೆ ಮನ ಮಾಡಬಾರದು. ಪೊಲೀಸರಿಗೆ ಅವರದ್ದೇ ಆದ ನೀತಿ ನಿಯಮಗಳಿದ್ದಾವೆ, ಅದಕ್ಕೆ ಸರ್ಕಾರ ಹೊಣೆ ಆಗುದಿಲ್ಲ. ಅವರು ಕಲ್ತುಕೊಂಡು ಬರ್ತಾರೆ. ಅವರು ಆ ಕ್ರಿಮಿನಲ್ ಆಕ್ಷನ್ ಏನಿದೆ ಅದನ್ನೆಲ್ಲ ಸ್ಟಡಿ ಮಾಡ್ಕೊಂಡು ಬರುವುದು. IPS study ಮಾಡಿದವರು ಸರ್ಕಾರದಿಂದ ಕೇಳಬೇಕಾಗಿಲ್ಲ. ಪ್ರಕರಣಗಳನ್ನ ಮಟ್ಟ ಹಾಕಬೇಕು ಅಂತಂದ್ರೆ ಅದನ್ನ ಸಮಾಜಕ್ಕೆ ಜಾಹೀರು ಮಾಡಬೇಕು. ಈಗ ಇದೇ ಪ್ರಕರಣ ನೋಡಿ, ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಇಬ್ರು ಮುಸ್ಲಿಂ ಹೆಂಗಸರಿದ್ರು, ಬುರ್ಖಾಧಾರಿಗಳು. ಅದ್ರ ಬಗ್ಗೆ ಅಧೀಕ್ಷಕರು ಮಾತಾಡ್ಲೇ ಇಲ್ಲ. ನಾವು ಕಠಿಣ ಕ್ರಮ ತಗೊಳ್ತೇವೆ ಅಥವಾ ನಾವು ಕಾನೂನು ಮೂಲಕ ನೋಡ್ತೇವೆ. ಇದೆಲ್ಲ ಒಂದು ಕಣ್ಣಿಗೆ ತುಪ್ಪ ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ಲೇಬಾರದು. ಮತ್ತೆ ಇಂತಹ ಪ್ರಕರಣಗಳನ್ನ ಆಗ್ಯಾಗ್ಗೆ ಮಟ್ಟ ಹಾಕದಿದ್ದರೆ ಇದು ಬೆಳೀತಾ ಇರ್ತದೆ ಅಂತ, ನೂಲಿನ ಹಾಗೆ ಬೆಳೀತಾ ಇರ್ತದೆ, ಬೆಳೀಲಿಕ್ಕೆ ಅವಕಾಶ ಕೊಡಬಾರದು ಅಂತ ನಾವು ಸರ್ಕಾರವನ್ನು, ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೀವಿ.
ಓಕೆ, ಈಗ ಮುಂದುವರಿದು ಈಗ ಒಂದು ಕಡೆ ಏನು ಭರತ್ ಕುಮ್ಡೇಲು ಅವರಿಗೆ ಬೆದರಿಕೆ ಹಾಕಿರುವಂತದ್ದು, ಶರಣ್ ಪಂಪ್ವೆಲ್ಗೆ ಬೆದರಿಕೆ ಹಾಕಿರುವಂತದ್ದು ಒಂದು ಕಡೆ ವಿಚಾರ ಅಂತ ಆದ್ರೆ, ಸೊ ಇನ್ನೊಂದು ಇವಾಗ ಬಹಳಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿರುವಂತದ್ದು ಸುಹಾಸ್ ಶೆಟ್ಟಿಯ ಒಂದು ಪ್ರಕರಣ. ಏನು ಅಂತ ಹೇಳಿದ್ರೆ, ರೌಡಿ ಶೀಟರ್ ಅನ್ನುವಂಥದ್ದನ್ನು ಓಪನ್ ಮಾಡಿದ್ದೆ ಬಿಜೆಪಿ ಇರುವಾಗ, ಕಾಂಗ್ರೆಸ್ ಅಲ್ಲ ಅನ್ನುವಂಥ ಚರ್ಚೆಗಳಾಗ್ತಾ ಇರುವಂತದ್ದು ಸ್ವಾಮೀಜಿಗಳೇ. ಸೊ ಇದಕ್ಕೇನು ಹೇಳ್ತೀರಿ ತಾವು?
ಈಗ ರೌಡಿ ಶೀಟರ್ ಅನ್ನುವಂತಹ ಪದ ಏನಿದೆ ಅದು ಆರಕ್ಷಕರ ಲೆವೆಲ್ ಅಲ್ಲಿ, ಅರ್ಥಾತ್ ಪೊಲೀಸ್ ಇಲಾಖೆಯ ಲೆವೆಲ್ ಅಲ್ಲಿ ನಡೀತಾ ಇರೋದು. ನಿಮ್ಗೆ ಒಂದು ಉದಾಹರಣೆ ಹೇಳಬೇಕಂದ್ರೆ, ನಮ್ಮ ಒಬ್ಬ ಸ್ವಯಂ ಸೇವಕ ಕಾರ್ಯಕರ್ತನ ಮೇಲೆ ಯಾವುದೇ ರೀತಿಯ ಪಿಟ್ಟಿ ಕೇಸುಗಳಾಗಲಿ ಅಥವಾ ಯಾವುದೇ ರೀತಿಯ ಪ್ರಕರಣಗಳಾಗಲಿ ಇರ್ಲಿಲ್ಲ. ಅವನ ಮೇಲೇನೆ ರೌಡಿ ಶೀಟರ್ ತೆಗೀಲಿಕ್ಕೆ ಇವ್ರು ನೋಟಿಸ್ ಕೊಟ್ಟಿದ್ದಾರೆ.
ನಿನ್ನ ಮೇಲೆ ರೌಡಿ ಶೀಟರ್ ಯಾಕೆ ತೆಗೀಬಾರದು ಅಂತ ಕೇಳಿದ್ದಾರೆ. ಅಂದ್ರೆ ಇದೇನನ್ನ ಸೂಚಿಸ್ತದೆ? ಈಗ ಅವನನ್ನ ಬಿಡೋಣ, ನೀವು ಸುಹಾಸ್ ಶೆಟ್ಟಿಯನ್ನ ಬಿಡಿ.
ಹೌದು,
ಯಾವುದೇ ಕೇಸ್ ಇಲ್ಲದ ಒಬ್ಬ ವ್ಯಕ್ತಿಯ ಮೇಲೇನೆ ಅವ್ರು ನೋಟಿಸ್ ಜಾರಿ ಮಾಡ್ತಾರೆ, ಪದೇ ಪದೇ ಸ್ಟೇಷನ್ಗೆ ಕರೆಸ್ತಾರೆ. ಉದ್ದೇಶ ಏನು? ಅದರಲ್ಲಿರುವ ಉದ್ದೇಶ ಏನಂದ್ರೆ ಅವ ಹಿಂದೂ ಕಾರ್ಯಕರ್ತ, ಅವ ಸ್ವಲ್ಪ ನೋಟೆಡ್ ಇದ್ದಾನೆ. ಹಾಗಾಗಿ ನಾವು ಅದನ್ನ ಕೇಳೋದು, ಬಿಜೆಪಿ ಕಾಲಘಟ್ಟದಲ್ಲಾಗ್ಲಿ ಕಾಂಗ್ರೆಸ್ ಕಾಲಘಟ್ಟದಲ್ಲಾಗ್ಲಿ ನಾವು ಯಾರನ್ನೂ ಇದ್ರ ಮೇಲೆ ದೂಷಣೆಯೂ ಮಾಡುವುದಿಲ್ಲ, ಹೊಗಳಿಕ್ಕೂ ಹೋಗೋದಿಲ್ಲ. ನಾವು ನ್ಯಾಯ ಕೇಳ್ತಾ ಇರೋದು. ಈಗ ಇವರು ಗುಂಡಾ ಕಾಯ್ದೆಯನ್ನ ಹಾಕ್ತಾರೆ. ಗುಂಡಾ ಕಾಯ್ದೆಯ ಸೆಕ್ಷನ್ ಏನು ಹೇಳ್ತದೆ, ಕಾನೂನು ಏನು ಹೇಳ್ತದೆ, ಅದರ ಆಧಾರದಲ್ಲಿ ಗುಂಡಾ ಕಾಯ್ದೆಯನ್ನು ಹಾಕಬೇಕಾದ್ದು ಅಥವಾ ರೌಡಿ ಶೀಟರ್ ತೆಗಿಬೇಕಾದ್ದು ಆ ಸನ್ನಿವೇಶಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ಕಾನೂನಿನಲ್ಲಿ ಇತಿಮಿತಿ ಇದೆ ರೌಡಿ ಶೀಟರ್. ಇದು ನಾಯಿ ಬೆಕ್ಕಿಗೆ ಎಲ್ಲ ರೌಡಿ ಶೀಟರ್ ಹಾಕ್ತಾ ಕುಳಿತುಕೊಂಡ್ರೆ ಅರ್ಥ ಏನಿದೆ? ಅವನೇನು ಎಲ್ಲಿಯಾರು ದಂಗೆ ಮಾಡಿದ್ನ, ಅಥವಾ ಇಲ್ಲಿ ಏನಿದೆ, ಎಲ್ಲಿಯಾದ್ರೂ ಅವ ಮರ್ಡರ್ ಮಾಡಿರ್ಬೇಕು, ಎಷ್ಟೋ ಕಲಂ ಇರ್ಬೇಕು ಅವನ ಮೇಲೆ ರೌಡಿ ಶೀಟ್ ತೆಗಿಬೇಕಾದ್ರೆ. ಈ ಸಾಮಾನ್ಯ ಪಿಟಿ ಕೇಸುಗಳಿದ್ದ ಅವನಿಗೂ ರೌಡಿ ಶೀಟರ್ ಹಾಕಿಕೊಂಡು ಅವನನ್ನ ರೌಡಿ ಅಂತಲೇ ಪೊಲೀಸ್ ಇಲಾಖೆನೆ ಮಾಡಿದ್ರೆ ಮತ್ತೆ ಇದು ಹೆಚ್ಚಾಗ್ತಾ ಹೋಗೋದಾ ಕಡಿಮೆ ಆಗ್ತಾ ಹೋಗೋದಾ? ನ್ಯಾಯಾಲಯಗಳು ಹೇಳ್ತವೆ ಕ್ರೈಮ್ ರೇಟ್ ಕಡಿಮೆ ಆಗಬೇಕು, ಕ್ರೈಮ್ ರೇಟ್ ಕಡಿಮೆ ಆದ್ರೆ ಅಲ್ಲಿ ಶಾಂತಿ ನೆಲೆಯೂರ್ತದೆ ಎನ್ನುವ ಒಂದು ಮಾತಿದೆ. ಇಲ್ಲಿ ಕ್ರೈಮ್ ರೌಡಿ ಶೀಟರ್ ತೆಗೆದ ಕೂಡಲೇ ಕ್ರೈಮ್ ರೇಟ್ ಕಡಿಮೆ ಆಗೋದು ಹೆಚ್ಚಾಗೋದ? ಅವನನ್ನ ನಾಳೆ ಜೈಲಿಗೆ ಹಾಕ್ತಾರೆ ಅಥವಾ ತಡಿಪಾರ್ ಮಾಡ್ತಾರೆ, ಗಡಿಪಾರ್ ಮಾಡ್ತಾರೆ, ಅವನಲ್ಲಿ ಆ ಪ್ರಕ್ರಿಯೆಗಳು ಹೆಚ್ಚೆಚ್ಚಾಗುದಲ್ವಾ? ಹಾಗೆತನ ಹೆಚ್ಚೆಚ್ಚಾಗುದಲ್ವಾ? ಒಂದು ಮನುಷ್ಯನಲ್ಲಿ ಹಗೆತನ ಹೆಚ್ಚಾದ್ರೆ ಅವ ಏನಾಗ್ತಾನೆ? ತನ್ನನ್ನು ತಾನು ಸಾಯಿಸಿಕೊಳ್ತಾನೆ. ಈಗ ಭಯೋತ್ಪಾದಕರು ಏನ್ ಮಾಡ್ತಾ ಇದ್ದಾರೆ? ರಾಜೀವ್ ಗಾಂಧಿ ಪ್ರಕರಣವನ್ನ ನೋಡಿ, ಅವರೇ ಸಾಯಿಸಿ ತಮ್ಮನ್ನ ಸಾವೇ ಸಾಯಿಸಿಕೊಳ್ತಾರೆ.
ಆತ್ಮಾಹುತಿ,
ಆತ್ಮಾಹುತಿ ಬಾಂಬರ್ಗಳನ್ನೇ ಅವರು ನೇಮಕ ಮಾಡ್ತಾರೆ. ಹಾಗೆ ಇಂತಹ ಪ್ರಕರಣಗಳಲ್ಲಿ ಸರ್ಕಾರ ಕಣ್ತೆರೀಬೇಕು, ಇದನ್ನು ಹೆಚ್ಚು ಮಾಡಬಾರದು, ಕ್ರೈಮ್ ರೇಟ್ ಅನ್ನ ಕಡಿಮೆ ಮಾಡ್ತಾ ಹೋಗಿ ಇವರ ಸರ್ಕಾರಕ್ಕೆ ಒಳ್ಳೆ ಹೆಸರನ್ನು ತರ್ಕೊಳ್ಬೇಕು ಇವರು. ಗುಂಡಾ ಕಾಯ್ದೆ ಹಾಕಿದ ಕೂಡಲೇ ಯಾರನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ರೌಡಿ ಶೀಟರ್ ತೆಗೆದ ಕೂಡಲೇ ಯಾರನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಇವರಿಗೆ ತರಬೇತಿ ತಗೊಂಡ್ ಬಂದವರು ಯಾವ ಸ್ಟೇಷನ್ ನಲ್ಲಿ ಇಂಥವರನ್ನ ಕರೆಸಿ ಅವರಿಗೆ ಬುದ್ಧಿವಾದ ಹೇಳೋದಾಗ್ಲಿ ಅಥವಾ ಅವರ ಬಗ್ಗೆ ಒಂದು ಕಾಳಜಿ ಇಟ್ಟುಕೊಂಡು ಇಂತಹ ಕೆಲಸಗಳಲ್ಲಿ ಅವರು ಮುಂಚೂಣಿಗೆ ಬರಬಾರದು ಅಂತ ಎಲ್ಲಿ ಇಷ್ಟು ರೌಡಿ ಶೀಟರ್ಗಳನ್ನು ಇವರು ತೆರೆದ್ರಲ್ಲ, ಅವರನ್ನ ಸ್ಟೇಷನ್ಗೆ ಸಹಿಗಾಗಿ ಕರೆಸ್ತಾರೆ. ಎಲ್ಲಿ ಅವರು ಅವರನ್ನು ಕೂರಿಸಿ ಶಾಂತಿ ಸಭೆ ಮಾಡಿ ಅಥವಾ ಮಾನಸಿಕ ವೈದ್ಯರನ್ನ ಕರೆಸಿ ಅವರಿಗೊಂದು ಸರಿಯಾದ ಮಾರ್ಗದರ್ಶನ ಮಾಡುವ, ಅದು ಇಲಾಖೆಯ ಕೆಲಸ ಅಲ್ವಾ?
ಹೌದು.
ಹಾಗಾಗಿ ನಮ್ಮ ಪ್ರಶ್ನೆ ಇರುವುದು, ಇಲಾಖೆ ಸರಿಯಾಗಿ ಕೆಲಸ ಮಾಡಬೇಕು. ಒಳ್ಳೊಳ್ಳೆ ತಜ್ಞ ಇನ್ಸ್ಪೆಕ್ಟರ್ ಇದ್ದಾರೆ. ಹಿಂದೆ ಇಲ್ಲಿ ಒಬ್ರು ಪ್ರಮೋದ್ ಕುಮಾರ್ ಅಂತ ಇದ್ರು, ಬಹಳ ಒಳ್ಳೆಯ ಇನ್ಸ್ಪೆಕ್ಟರ್. ಅಂತವರನ್ನ ಯಾಕೆ ಇವರು ಆವಾಗ ಆವಾಗ ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಮಾಡಿ ಅವರನ್ನು ಮನಸ್ಸು ಕುಗ್ಗಿಸ್ತಾರೆ? ಸರ್ಕಾರದ ಕೆಲಸ ಇದ ಅಲ್ಲ ಅಲ್ಲ. ಸರ್ಕಾರ ಶಾಂತಿಯನ್ನ ಬಯಸೋದಾದ್ರೆ ಅಂತ ಒಬ್ಬ ದಕ್ಷ ಅಧಿಕಾರಿಯನ್ನ ಒಂದು ಜಿಲ್ಲೆಯಲ್ಲಿ ನಿರಂತರವಾಗಿ ಇಡ್ಲಿ.
ಅವರಿರುವಾಗ ಕ್ರೈಮ್ ರೇಟ್ ಕಡಿಮೆ ಇತ್ತು ಇಲ್ಲಿ, ಯಾರು ಬಾಲ ಬಿಚ್ತಾ ಇರ್ಲಿಲ್ಲ ಪ್ರಮೋದ್ ಇರುವಾಗ. ಅಂತ ಖಡಕ್ ಆಫೀಸರನ್ನ ನೇಮಕ ಮಾಡ್ಲಿ, ತನ್ನಿಂದ ತಾನೇ ಭಯ ಬೀಳತ್ತೆ. ಇಲ್ಲಿ ನೀವು ನೋಡಿ, ಇಲ್ಲಿ ಆರಕ್ಷಕರದ್ದೇ ಭಯ ಇಲ್ಲ. ಕ್ರೈಮ್ ಮಾಡುವವರಿಗೆ ಆರಕ್ಷಕರದ್ದೇ ಭಯವಿಲ್ಲ. ರಾಜಾರೋಷವಾಗಿ 7:30 8 ಗಂಟೆಗೆ ಕೊಲ್ತಾರೆ ಅಂದ್ರೆ ಗಾಡಿಯನ್ನು ಬಿಟ್ಟು ಹೋಗ್ತಾರೆ, ಅದ್ರಲ್ಲಿರುವಂತಹ ಮಾರಕಾಸ್ತ್ರಗಳನ್ನು ಬಿಟ್ಟು ಹೋಗ್ತಾರೆ ಅಂದ್ರೆ ಅವರಿಗೆ ಭಯ ಇದ್ದು ಮಾಡಿದ್ದ. ಹೇಗೆ ಅದನ್ನ ನಂಬುದು ನಾವು?
ನಿಜ,
ಕಾನೂನಿದ್ದೇ ಭಯ ಇಲ್ಲ ಅಂತ ಸಮಾಜದಲ್ಲಿ.
ಅದೇ ಸ್ವಾಮೀಜಿಗಳೇ, ಏನಂತ ಹೇಳಿದ್ರೆ ಇದು ಈಗ ಇವತ್ತು ನೋಡ್ತಾ ಇದ್ದೀರಾ ಅಂದ್ರೆ ಈ ಹತ್ಯೆಗಳ ಮೇಲೆ ಹತ್ಯೆಗಳು, ಧರ್ಮಗಳ ಮೇಲೆ ಧರ್ಮಗಳ ಒಂದು ಹೊಡೆದಾಟಗಳು ಆಗ್ತಾ ಇರುವಂತದ್ದು, ಇಂತಹದ್ದು ಆಗ್ತಾ ಹೋದ್ರೆ ಮುಂದೆ ಯಾವ ಸ್ಥಿತಿಗೆ ತಲುಪುವುದು ಅನ್ನುವಂತಹ ಭಯ ಕಾಡುತ್ತಲ್ಲ ಸ್ವಾಮೀಜಿಗಳೇ.
ಇದು ಸಾಮಾನ್ಯ ನಾಗರಿಕರಾದ ನಮಗೆಲ್ಲರಿಗೂ ಆ ಭಯ ಕಾಡುತ್ತದೆ ಹೊರತು ಇಲಾಖೆ ಇದರ ಬಗ್ಗೆ ಏನು ತಲೆಗೆಡಿಸಿಕೊಂಡ ಹಾಗೆ ನಮ್ಗಂತೂ ಕಾಣುವುದಿಲ್ಲ.
ಹೌದು,
ಸರ್ಕಾರ ಇದರ ಬಗ್ಗೆ ತಲೆಗೆಡಿಸಿಕೊಂಡಾಗೂ ನಮ್ಗೇನು ಕಾಣುವುದಿಲ್ಲ. ನಿಮ್ಗೆ ಒಂದು ಉದಾಹರಣೆ ಹೇಳಬೇಕು. ಹಿಂದೆ ಎಲ್ಲ ಈ ಸರ್ಕಾರಿ ಮಟ್ಟದಲ್ಲಿ ಶಾಂತಿ ಸಭೆಗಳು ಆಗಾಗ ಆಗ್ತಾ ಇದ್ವು, ಇಲಾಖೆ ಮಟ್ಟದಲ್ಲಿ ಶಾಂತಿ ಸಭೆಗಳು ಆಗಾಗ ಆಗ್ತಾ ಇದ್ವು. ಈಗ ಅದಕ್ಕೆಲ್ಲ ಎಳ್ಳು ನೀರು ಬಿಟ್ಟಿದ್ದಾರೆ. ಆಮೇಲೆ ಬೀಟ್ ವ್ಯವಸ್ಥೆ ಬಹಳ ಹಿಂದೆ ಎಲ್ಲ ಬಹಳ ಸ್ಟ್ರೆಂತ್ ಅಲ್ಲಿತ್ತು ಬೀಟ್ ವ್ಯವಸ್ಥೆ. ಆ ಬೀಟ್ ವ್ಯವಸ್ಥೆಗಳು ಈಗ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಕಾಣ್ತಾ ಇದೆ. ಅಂದ್ರೆ ಅಲ್ಲೂ ಕೂಡ ಏನಿದೆ, ಇಲಾಖೆಯ ಒಳಗೂ ಬೇಕಾದಷ್ಟು ಸಿಬ್ಬಂದಿಗಳಾಗ್ಲಿ ಅಥವಾ ಅಲ್ಲಿ ಬೇಕಾದಂತಹ ಸಶಸ್ತ್ರಗಳಾಗ್ಲಿ ಅದರ ಕೊರತೆಯೂ ಇದೆ ಅಂತ ಅನ್ನಿಸ್ತದೆ ನಮ್ಗೆ ಈ ಎಲ್ಲ ಪರಿಸ್ಥಿತಿಯನ್ನು ನೋಡಿದಾಗ. ಹಾಗಾಗಿ ಸರ್ಕಾರ ಕಣ್ತೆರೆಯಬೇಕು ಇದ್ರ ಕಡೆಗೆ. ಅಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡುವುದು, ಪೊಲೀಸ್ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡುವಂತಹ ಪ್ರಕ್ರಿಯೆಯನ್ನ ಸರ್ಕಾರ ಮಾಡಬೇಕು ಅಂತ. ಈಗ ನೋಡಿ, ನಿನ್ನೆ ಮೊನ್ನೆ ನಮ್ಮ ಗೃಹ ಮಂತ್ರಿಗಳು ಬಂದ್ರು, ಸಭೆ ಮಾಡಿದ್ರು. ಈಗ ರಾಜಕೀಯ ಅಲ್ಲಿ ಯಾಕೆ ಮಾಡಬೇಕು? ಇವರು ಗೃಹ ಮಂತ್ರಿಗಳು ಈ ಭಾಗದ ಎಲ್ಲ MLA MPಗಳನ್ನ ಕರೆದು ಒಂದು ಸಭೆ ಮಾಡಿ ಏನ್ ನಡೀತಾ ಇದೆ ಅನ್ನುವುದನ್ನ ಒಂದು ಕಾಳಜಿ ತಗೊಳ್ಬೋದಿತ್ತಲ್ಲ ಅವರಿಗೆ. ಅಟ್ಲೀಸ್ಟ್ ಒಂದು ಸಣ್ಣ ನೋಟ್ ತಗೊಳ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ ಅವರು? ಈಗ ಅವರು ಒಂದು ಪಕ್ಷದ ಚಿಹ್ನೆಯ ಅಡಿಯಿಂದ ಅವರು ವಿನ್ ಆಗಿ ಇವತ್ತು ಗೃಹ ಮಂತ್ರಿಗಳಾಗಿರ್ಬೋದು. ಇವತ್ತು ಎಲ್ಲರಿಗೂ ಅವರು ಗೃಹ ಮಂತ್ರಿಗಳಲ್ವಾ? ಈಗ ಇಲ್ಲಿರುವಂತಹ ಶಾಸಕರಿಗೂ ಅವರು ಗೃಹ ಮಂತ್ರಿಗಳು. ಹಾಗಾಗಿ ಇಂತಹ ಸಣ್ಣತನವನ್ನ ಯಾಕೆ ಬಳಸಿಕೊಳ್ತಾರೆ? ಇದು ಒಂದು ತುಂಬಾ ನೋವಿನ ವಿಷಯ.
ಖಂಡಿತ ಸ್ವಾಮೀಜಿಗಳೇ,
ಇಂತಹ ಸಣ್ಣ ವಿಷಯವನ್ನ ಸಚಿವರಾದವರು ಬಿಡಬೇಕು. ಇಲ್ಲಿ ನಮ್ಮ ಶಾಸಕರಿಲ್ಲ ಅಂತ ಹೇಳಿ ಇಲ್ಲಿ ಎಲ್ಲ ಬಾಕಿ ನಮ್ಮ ವಿರೋಧ ಪಕ್ಷದ ಶಾಸಕರಿದ್ದಾರೆ ಅಂತ ಹೇಳಿ ಅವರು ಏಕಾಏಕಿ ತೀರ್ಮಾನ ಮಾಡಿಕೊಂಡು ಯಾವುದೋ ಒಂದು ಕೋಮಿನ ಜೊತೆ ಮಾತಾಡಿಕೊಂಡು ಅವರ ಜೊತೆಗೆ ವಿವರಿಸಿಕೊಂಡು ಇಬ್ಬರೇ ಮಾತಾಡಿದ್ರು, ಉಸ್ತುವಾರಿ ಸಚಿವರು ಆಮೇಲೆ ಗೃಹ ಮಂತ್ರಿಗಳು. ಉಳಿದ ಶಾಸಕರಿಗೆ ಯಾಕೆ ಇವರೊಂದು ಸಭೆ ಕರೆಯಲಿಲ್ಲ? ಇಲ್ಲಿ ಶಾಸಕರಿಗೆ ತಿಳಿದಿರುವಷ್ಟು ವಿಷಯಗಳು ಉಸ್ತುವಾರಿ ಮಂತ್ರಿಗೆ ಗೊತ್ತೇ ಇಲ್ಲ. ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಅವರಲ್ಲ, ಅವರು ಬೆಂಗಳೂರಿನವರು. ಅವರು ಆಕೆ ಆಕೆ ಕಾರ್ಯಕ್ರಮಗಳಿಗೆ ಯಾರಾದ್ರೂ ಕರೆದ್ರೆ ಅಥವಾ ಇಲಾಖಾವಾರು ವ್ಯವಸ್ಥೆಗೆ ಅವರು ಬರೋದು.
ಹಾಗಾಗಿ ಅವ್ರಿಗೆ ಏನು ಇಲ್ಲಿದ್ದು ಗೊತ್ತಿರುವುದಿಲ್ಲ, ಇಲ್ಲಿದ್ದು ವಿಷಯ ತಿಳುವಳಿಕೆ ಇರುವುದೇ ಶಾಸಕರಿಗೆ. ಹಾಗಾಗಿ ಗ್ರಾಮ ಮಟ್ಟ ಶಾಸಕರಿಗೆ ತಿಳಿಯದ ವಿಷಯಗಳನ್ನ ಗ್ರಾಮಂತ್ರಿಗಳು ಯಾರಿಂದ ಪಡೆದುಕೊಳ್ತಾರೆ? ಹಾಗಾಗಿ ಅಲ್ಲಿ ರಾಜಕಾರಣ ಮಾಡಬಾರದು. ಇಂತಹ ಸನ್ನಿವೇಶದಲ್ಲಿ ಯಾರು ಕೂಡ ರಾಜಕಾರಣ ಮಾಡಬಾರದು. ಇದನ್ನ ಇಲ್ಲಿ ಏನ್ ಮಾಡಬೇಕು? ಶಾಂತಿಗೆ ಬೇಕಾದಂತಹ ವ್ಯವಸ್ಥೆಯನ್ನ ಒಬ್ರು ಸಚಿವರಾದವರು ವ್ಯವಸ್ಥೆ ಮಾಡ್ಬೇಕು.
ಇಂಥ ಘಟನೆಗಳ ಬಗ್ಗೆ ಪಕ್ಷಾತೀತವಾಗಿ ಖಂಡನೆಯನ್ನ ವ್ಯಕ್ತಪಡಿಸುವಂತಹ ಅಗತ್ಯತೆ ಪ್ರಸ್ತುತ ಖಂಡಿತ ಇದೆ, ತುಂಬಾ ಜಾಸ್ತಿ ಇದೆ.
ಆಯ್ತು, ಈಗ ಸುಹಾಸ್ ಶೆಟ್ಟಿ ಕೊಲೆ ಆಗಿದೆ. ಸರ್ಕಾರ ಒಂದು ಅಟ್ಲೀಸ್ಟ್ ಕಣ್ಣಿನ ಹಾನಿ ಆದ್ರೂ ತಡೆಯುವ ಮನಸ್ಸು ಮಾಡಿ ಆ ಮನೆ ಇತ್ತು. ಈಗ ಫೈಜಲ್ ಪ್ರಕರಣದಲ್ಲೂ ಇದೇ ಸ್ಥಿತಿ ಆಯ್ತು ಅಂತ ಹೇಳ್ತಾರೆ. ಫಾಜಿಲ್ ಪ್ರಕರಣದಲ್ಲಿ, ಫಾಜಿಲ್ ಪ್ರಕರಣದಲ್ಲಿ ಆವಾಗ ಇದ್ದ ಸರ್ಕಾರ ಹಾಗೆ ನಡ್ಕೊಂಡಿತ್ತು.
ಫಾಜಿಲ್, ಹೌದು.
ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಈಗ ಇದ್ದ ಸರ್ಕಾರ ಹೀಗೆ ನಡ್ಕೊಂಡಿತ್ತು. ಈಗ ಮೇಲ್ಪಂಕ್ತಿಯನ್ನ ಯಾರು ಹಾಕುದು? ಇದಕ್ಕೊಂದು ಮೇಲ್ಪಂಕ್ತಿಯನ್ನ ಹಾಕಬೇಕು. ಸರ್ಕಾರ ನೇರ ಹೋಗುದು, ಒಂದು ಸಾಂತ್ವನ ಮಾಡಿ. ಅಲ್ಲಿ ಆರೋಗ್ಯವಿಲ್ಲದ ಒಬ್ಳು ತಾಯಿ ಇದ್ದಾಳೆ, ಆ ಮನೆಗೆ ಒಬ್ಬನೇ ಆಧಾರ ಇದ್ದ, ಒಬ್ಬನೇ ಆಧಾರ ಇದ್ದ ಮಗನನ್ನ ಆ ಮನೆ ಕಳ್ಕೊಂಡು ಬರಡಾಗಿ ಹೋಯ್ತು ಆ ಮನೆ. ಹಾಗಾಗಿ ಆ ಮನೆಗೆ ಒಂದು ಸಾಂತ್ವನ ಕೊಡಬೇಕಲ್ಲ. ನಾವು ನಿನ್ನೆ ಹೋಗಿ ಆ ವಿಷಯವನ್ನ ಪ್ರಸ್ತಾವನೆ ಮಾಡಿದಾಗ ಅವರು ಕೊಟ್ಟಿರುವಂತ ದೂರುಗಳು ಬೇಕಾಬಿಟ್ಟಿ ಇದೆ, ಬೇಜಾನಿದೆ. ಇದನ್ನು ಯಾರು ಕೇಳುದು? ಸಚಿವರಾದವರು, ಶಾಸಕರಾದವರು, ಆ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅಲ್ಲಿ ಹೋಗಿ ಅವರ ನೋವನ್ನು ವಿಚಾರಿಸದಿದ್ದರೆ ಇದಕ್ಕೆ ಯಾರು ನ್ಯಾಯ ಕೊಡ್ತಾರೆ ಅಂತ. ನ್ಯಾಯವನ್ನ ಅಪೇಕ್ಷೆ ಮಾಡುವುದೇ ತಪ್ಪ. ಆ ತಾಯಿ ಕಣ್ಣೀರನ್ನ ಗೋಗರೆದು ತನ್ಗೆ ನ್ಯಾಯ ಸಿಗಬೇಕು ಅಂತ ಆ ತಾಯಿ ಕೇಳ್ತಾ ಇರೋದೇ ತಪ್ಪ. ಹಾಗಿದ್ರೆ ಸರ್ಕಾರ ಆದ್ರೂ ಯಾಕಿರ್ಬೇಕು? ಇದಕ್ಕೆ ಅರ್ಥ ಇಲ್ಲಲ್ಲ.
ನಿಜ.
ಮತ್ತೆ ಯಾರನ್ನು ಯಾರು ಓಲೈಸುವ ಪ್ರಶ್ನೆ ಅನ್ನುವುದನ್ನ ಬದಿಗಿಟ್ಟು ನಮ್ಮ ಆತ್ಮಕ್ಕೆ ಪೂರಕವಾಗಿ ನಾವು ನಡೆದುಕೊಳ್ಬೇಕಾದ್ದು ಸರ್ಕಾರದ ಕರ್ತವ್ಯ ಅಂತ ನಾವು ಭಾವಿಸಿದ್ದೇವೆ.
ಈಗ ಒಂದ್ ಕಡೆಯಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸುಹಾಸ್ ತಾಯಿ ಹೇಳ್ತಾರೆ, ನನ್ಗೆ ನನ್ನ ಮಗನಿಗೆ ಟಾರ್ಚರ್ ಆಗ್ತಾ ಇತ್ತು ಬಜ್ಪೆ ಪೊಲೀಸ್ ಠಾಣೆ ಕಡೆಯಿಂದ. ಮತ್ತೊಂದು ಕಡೆಯಿಂದ ಸುಹಾಸ್ ತಂದೆ ಹೇಳ್ತಾರೆ, ಅವನನ್ನ ಸುಮ್ಮನೆ ಯೂಸ್ ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ಕೊಂಡು, ಅಂದ್ರೆ ಸುಮ್ಮನೆ ಪ್ರಾಣ ಬಲಿ ಆಯ್ತು ಸುಹಾಸ್ನದ್ದು ಅಂತೇಳಿ. ಅವನು ಹಿಂದುತ್ವ ಏನಿದೆ ಅದಕ್ಕಾಗಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತಿದ್ದ ವ್ಯಕ್ತಿ ಇವತ್ತು ಈ ರೀತಿಯಾಗಿ ದುರಂತ ಅಂತ್ಯವನ್ನ ಕಂಡ ಅನ್ನುವಂತಹ ನೋವನ್ನ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಯಾರು ಕೂಡ ಮರುಕವನ್ನ ವ್ಯಕ್ತಪಡಿಸ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ಬೇಸರ ಆಗುತ್ತಲ್ಲ ಸ್ವಾಮೀಜಿಗಳೇ ಇದು.
ಇಲ್ಲಿ ಇರುವಂತಹ ವಿಚಾರ ಅದೇ. ಈಗ ಅವನ ಕಾರನ್ನ ಪೊಲೀಸ್ ಅಧಿಕಾರಿಗಳು ತಪಾಸಣೆ ಮಾಡಿದ್ದಾರೆ. ತಪಾಸಣೆ ಮಾಡಿ ಅವನಿಗೆ 2-3 ಸಲ ಅವನಿಗೆ ಸಂದೇಶ ಕೊಟ್ಟಿದ್ದಾರೆ ಅಂತ ಅವರ ಮನೆಯವರು ನಮಗ ಮಗ ತಿಳಿಸಿದ್ದಾನೆ ಎನ್ನುವುದನ್ನ ಆ ತಾಯಿ ಗೋಗರಿತಾ ಇದೆ.
ಹೌದು.
ಇದು ಸತ್ಯನ ಸುಳ್ಳು ಆಯುಕ್ತರು, ಸನ್ಮಾನ್ಯ ಪೊಲೀಸ್ ಆಯುಕ್ತರು ವಿವರಿಸಬೇಕಲ್ಲ. ಎಲ್ಲೂ ವಿವರಿಸಲಿಲ್ಲ ಆಯುಕ್ತರು.
ಅಥವಾ ಆ ಪೊಲೀಸ್ ಠಾಣೆಯ ಮೇಲಾಧಿಕಾರಿಗಳಾದ್ರೂ ಅದರ ಯಾರು ಜವಾಬ್ದಾರಿ PP ಯಾರಿದ್ದಾರೆ ಅವರು ಅದನ್ನ ಸಮಾಜಕ್ಕೆ ಹೇಳಬೇಕು, ಹೌದಾ ಇದು ನಡೆದದ್ದು. ಇಲ್ಲಿ ಎಲ್ಲೂ ಆ ವಿಷಯ ಪೊಲೀಸ್ ಇಲಾಖೆ ಯಾರ ಗಮನಕ್ಕೂ ತಂದಿಲ್ಲ. ಮನೆಯವರು ಹೇಳ್ತಾ ಇದ್ದಾರೆ ಅವನ ಗಾಡಿಯನ್ನ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಡೆಗಟ್ಟಿದ್ರು, ಅದರಲ್ಲಿ ಅವನೇನ ವೆಪನ್ಸ್ ಇಟ್ಟಿದ್ದಾನೆ, ಆ ವೆಪನ್ಸ್ ಅನ್ನ ತೆಗೀಬೇಕು ಅಂತ ಹೇಳಿ ಹೇಳಿದ್ರು ಅಂತ ಏನೆಲ್ಲ ಹೇಳ್ತಾರೆ. ಅಕಸ್ಮಾತ್ ಅವನ ಗಾಡಿಯಲ್ಲೂ ವೆಪನ್ಸ್ ಇರ್ತಿದ್ರೆ ಏನಿತ್ತು ನಿನ್ನೆ ಮೊನ್ನೆಯ ಪ್ರಕರಣ, ಅದ್ರಲ್ಲಿ ಒಂದಿಬ್ರು ಹೋಗ್ತಿದ್ರು ಅಲ್ವೇ? ಅಲ್ಲಿ 5 ಮಂದಿ ಇದ್ರು ಅವನ ಗಾಡಿಯಲ್ಲಿ, ವೆಪನ್ಸ್ ಇರ್ತಿದ್ರೆ ಓಡುವ ಪರಿಸ್ಥಿತಿ ಇರ್ಲಿಲ್ಲ, ಅವರು ಅಟ್ಯಾಕ್ ಮಾಡ್ತಾ ಇದ್ರು. ಹಾಗಿದ್ರೆ ಈಗ ಅವರು ವೆಪನ್ಸ್ ಇಟ್ಕೊಂಡು ಬಂದು ಈ ರೀತಿ ರಾಜಾರೋಷವಾಗಿ ಅಟ್ಯಾಕ್ ಮಾಡಿ ಇಬ್ರು ಮುಸ್ಲಿಂ ಮಹಿಳೆಯರ ಸಮೇತ ಕೊಲ್ಲಿಕ್ಕೆ ಪ್ರೇರಣೆ ಆಗ್ತದೆ ಅಂತಲ್ಲ. ಆದರೆ ಇದು ಏನನ್ನ ತೋರಿಸ್ತದೆ? ಕಾನೂನು ಇದೆಯಾ ಇಲ್ಲಿ? ಹಾಗಿದ್ರೆ ಒಬ್ಬರಿಗೆ ಮಾತ್ರ ಕಾನೂನು, ಮತ್ತೊಬ್ಬರಿಗೆ ಕಾನೂನು ಬೇಡ. ಇಲ್ಲಿ ನೋಡಿ, ಈಗ ಅವನಿಗೆ ಅಟ್ಲೀಸ್ಟ್ ಒಂದು ರಕ್ಷಣೆಗಾಗಿ ಏನಾದ್ರೂ ಒಂದು ವಸ್ತು ಇಟ್ಕೊಂತ ಇವ್ರು ಹೇಳ್ತಿದ್ರೆ, ಬೇಕಾದ್ರೆ ಒಂದು ಹಿಂಬರಹ ಬರತಕೊಂಡು ಅವನಿಂದ, ಈಗ ಅವನು ಸರಿ, ಅವನು ಗುಂಡಾ ಕಾಯ್ದೆಗೊಳಗಾಗಿರುವಂತಹ ರೌಡಿ ಶೀಟರ್ ಅಥವಾ ಅವನಲ್ಲಿ 2, 3, 4, 5 ಪ್ರಕರಣಗಳಿದ್ದಾವೆ, ಎಲ್ಲವನ್ನೂ ಒಪ್ಪಿಕೊಳ್ಳೋಣ. ಕಾನೂನು ಏನು ಹೇಳ್ತದೆ? ಸ್ವಯಂ ರಕ್ಷಣೆಗೆ ಏನ್ ಮಾಡ್ಬೇಕು ಅಂತ ಬರುದು. ಸ್ವಯಂ ರಕ್ಷಣೆಗೆ ದಾರಿಯೇ ಇಲ್ಲ.
ಹೌದು.
ಹಾಗಾಗಿ ಸ್ವಯಂ ರಕ್ಷಣೆ ಈಗ ಜೀವ ಹೋದ ಮೇಲೆ ಪೊಲೀಸರು ಬಂದು ಏನಾಗ್ಲಿಕ್ಕಿದೆ? ಜೀವ ಉಳಿಸಿಕೊಳ್ಳಿಕ್ಕೆ ಮನುಷ್ಯ ಏನ್ ಮಾಡ್ಬೇಕು? ಈಗ ಯಾರಾದ್ರೂ ಹೇಳ್ತಾರೆ 1-2 ಇಂಚ್ ಇದ್ದು ಚೂರು ಇಟ್ಕೊಳ್ಳಿ ಅಂತ, ಅದಕ್ಕೇನು ವೆಪನ್ಸ್ ಇದು ಬರೋದಿಲ್ಲ, ಕಾನೂನು ಕೇಸ್ ಬರೋದಿಲ್ಲ ಅಂತ. ಆದ್ರೆ ಅದ್ರ ಮೇಲೆ ಸುಮೋಟೋಕ್ಕೆ ಈಗ ಭರತ್ ಕುಂಬ್ಡೇಲಿನ ಪ್ರಕರಣದ ವಿಷಯದಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ ಅಂತ ಹೇಳ್ತಾರೆ. ಶರಣ್ ಪಂಪ್ವೆಲ್ ವಿಷಯದಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡದೇನೆ ಅವ್ರು ಬಂದು ಕಂಪ್ಲೇಂಟ್ ಕೊಡ್ಲಿ ಅಂತ ಬಯಸ್ತಾರೆ ಇವರು. ಯಾಕೆ ಸುಮೋಟೋ ಕೇಸ್ ದಾಖಲು ಮಾಡಿ ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಆ ರೀತಿ ಭಯ, ಒಂಥರ ಬೀಭತ್ಸತೆಯನ್ನ ಬೆಳೆಸ್ತಾರೆ, ಅದನ್ನ ಮಟ್ಟ ಹಾಕಬೇಕಾದ್ದು ಇಲಾಖೆಯ ಕೆಲಸ ಅಲ್ಲ, ಕೆಲಸ ಅಲ್ವೇ, ಜವಾಬ್ದಾರಿ ಅಲ್ವೇ?
ಹೌದು.
ಹಾಗಾಗಿ ಇಲ್ಲೂ ಕೂಡ ಅವರು ಕೋಮು ಭಾವಗಳನ್ನ ತರ್ತಾರೆ. ತನಿಖೆಯ ಒಳಗೂ ಅದಕ್ಕೆ ಸಂಬಂಧಪಟ್ಟಂತ ತನಿಖೆಯ ಒಳಗೂ ಇವರು ಕೋಮು ಭಾವನೆಯನ್ನ ತರ್ತಾರೆ ಅಂತಲ್ಲ. ಆದರೆ ನಾವು ಯಾರ ಮೇಲೆ ಭರವಸೆ ಇಡಬೇಕು ಅಂತ ಅದೇ ಜಿಜ್ಞಾಸೆ.
ಎಸ್, ಖಂಡಿತ ಸ್ವಾಮೀಜಿಗಳೇ.
ಇದು ಒಳ್ಳೆಯದಲ್ಲ, ಇದು ಸರ್ಕಾರಕ್ಕೂ ಒಳ್ಳೆಯದಲ್ಲ, ಜಿಲ್ಲಾಡಳಿತಕ್ಕೂ ಒಳ್ಳೆಯದಲ್ಲ. ಇದು ಬೆಳೆಯುತ್ತಿರುವಂತಹ ನಗರ ಏನು ಅಲ್ಲ, ಇದು ಬೆಳೆದ ನಗರ.
ಹೌದು.
ಮಂಗಳೂರು ನೀವು ಬೆಳೆದ ನಗರ. ಯಾಕೆ ಅಂದ್ರೆ ಬಂದರ್ ಇದೆ, ಏರ್ಪೋರ್ಟ್ ಇದೆ, ಇನ್ನು ಬೇಕು ಬೇಕಾದಂತಹ ಸರ್ಕಾರಿ ಸಂಸ್ಥೆಯ ಸ್ವಾವಲಂಬನ ಕಾರ್ಖಾನೆಗಳಿದ್ದಾವೆ. ಇದು ಬಹಳ ಒಳ್ಳೆಯ ಮುಂಚೂಣಿಗೆ. ಈಗ ಮೊನ್ನೆ ಸನ್ಮಾನ್ಯ DCM ಸಾಹೇಬರು ಹೇಳಿದ್ರು, ಇಲ್ಲಿ 12 ಗಂಟೆಯಿಂದ ಮೇಲೂ ವ್ಯವಹಾರ ನಡೆಸಬೇಕು. ಈ ಪರಿಸ್ಥಿತಿಗಳು ಇವರು ಇಲ್ಲಿ ಒಂದು ಓಲೈಕೆಯ ರಾಜಕಾರಣವನ್ನ ಮಾಡಿಕೊಂಡು ಈ ರೀತಿ ನಡೆದ್ರೆ ಹೌದಾ ಇಲ್ಲಿ ವ್ಯವಹಾರ ಮಾಡುದು?
ಯಾರಿಗೂ ರಾತ್ರಿ ನಡೀಲಿಕ್ಕೆ ಸಾಧ್ಯನಾ?
ಓಕೆ.
ಒಂದು ಹೆಣ್ಣು ಮಗು ರಾತ್ರಿಯಲ್ಲಿ ನಡ್ಕೊಂಡು ರಾಜಾರೋಷವಾಗಿ ಹೋಗ್ಲಿಕ್ಕೆ ಸಾಧ್ಯನಾ ಈ ಪರಿಸ್ಥಿತಿಯಲ್ಲಿ? ಇದನ್ನ ಸರ್ಕಾರ ಕೂಡ್ಲೆ ಎಚ್ಚೆತ್ತುಕೊಳ್ಳಬೇಕು. ಸರ್ಕಾರ ಇಡೀ ತಂಡ ಮಂಗಳೂರಿಗೆ ಬಂದು ಇದನ್ನ ಬಗೆಹರಿಸಬೇಕು. ಯಾರ ನಾಗರಿಕರ ಮನಸ್ಸಿಗೆ ಯಾವ ಸಂಶಯಗಳು ಬಂದಿದೆ ಅದನ್ನೆಲ್ಲ ಪರಿಹರಿಸಿ ಒಂದು ಒಳ್ಳೆಯ ಶಾಂತಿಯುತ ರಾಜ್ಯವನ್ನು ನಿರ್ಮಾಣ ಮಾಡ್ಲಿ ಅಂತ ನಾವು ಸರ್ಕಾರವನ್ನ ಬಯಸ್ತೇವೆ.
ಖಂಡಿತ ಸ್ವಾಮೀಜಿಗಳ, ಎಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಜೊತೆಗೆ ಸ್ಪೆಂಡ್ ಮಾಡಿದ್ದು. Thank you, thank you, thank you, thank you. Okay.